ಕೋಟಿ ರೂಪಾಯಿ ರೆಡಿ ಮಾಡ್ಕೊಂಡು ಸಿ ಎಂ ಆಗಕ್ಕೆ ರೆಡಿ ಆಗಿದಾರ ಅಂತ ಏನ್ ಸರ್?
ಒಂದ್ ಸಾವಿರ ಕೋಟಿ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ.
ನೋಡ್ರಿ, ಯಾರ್ಯಾರು ಎಷ್ಟು ಮಂದಿ ಮುಖ್ಯಮಂತ್ರಿ ಅಭ್ಯರ್ಥಿ ಅದಾರ ಕರ್ನಾಟಕದಾಗ? ಹಾಂ, ಅವರೆಲ್ಲರೂ ನಾನು ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀನು ಮುಖ್ಯಮಂತ್ರಿ, ಎಲ್ಲರೂ ಯಾರ್ಯಾರು ಎಲ್ಲ ಆರ್ಥಿಕವಾಗಿ ಗಟ್ಟಿದ್ದವರೇ ಅದಾರ. ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ, ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ ಅಂತೇಳಿ. ಆದ್ರೆ ಪಾಪ ಸಿದ್ದರಾಮಯ್ಯ ಯಾರು ಬೆನ್ನ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು ಅವರು ಸಿ ಎಮ್ ಅಂತಾರೆ. ಮುಂದೆ ಇಲ್ಲಿ ನಡೆದಿದ್ದೇ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ಏನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ.
ಇಲ್ಲಿ ಬಿಜೆಪಿಗೆ ಶುರುವಾಗ್ಯಾರ ಸರ್, ಯಾರೋ ಒಂದ್ ಸಾವಿರ ಕೋಟಿ ರೂಪಾಯಿ ಇಟ್ಕೊಂಡು.
ಇಲ್ಲ, ಬಿ ಜೆ ಪಿ ಒಳಗೇನವ್ರು ಯಾಕೆ ಅವ್ರು ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪುವುದಿಲ್ಲ.
ಹಾ ಹಾ
ಈ ಕುದುರೆ ವ್ಯಾಪಾರ ಬೇಡ. ಈ ಸಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ.
ಹಾ ಹಾ ಹಾ
ಈಗ ಏನೇ ತಪ್ಪು ಮಾಡ್ಯಾರ ಅವರು, ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ, ಬೊಕ್ಕಸದಲ್ಲಿ ಹಣ ಇಲ್ಲ, ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿ ಅವರು. ಆದ್ರೆ ಅದರದ್ದೇ ಬೆಂಗಳೂರದ ಎಮ್ ಡಿ ಅವ್ರು ಹೇಳ್ತಾರೆ, ಈ ಫ್ರೀ ಇದ್ರದಿಂದ ಜನ ಏನೋ ಹೆಚ್ಚು ಇದು ಆಗ್ತಾಯಿದೆ, ಆದರೆ ಭಾಳ ಹೆವಿ ಲಾಸ್ ಆಗ್ತಾಯಿದೆ ಅಂತ ಅವರೇ ರಿಪೋರ್ಟ್ ಹಾಕ್ಯಾರ. ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗೈತೆ ಅಂದರೆ, ಇಂಥ ವ್ಯವಸ್ಥೆ ಒಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ, ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ನೋಟಿಂಗ್ ಮ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, ಬಿ ಜೆ ಪಿ ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ಬರ್ದ ವ್ಯವಸ್ಥೆಯೊಳಗೆ ಬಿ ಜೆ ಪಿ ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ.
ಅಲ್ಲ, ಸಾವಿರದ ಇನ್ನೂರು ಕೋಟಿ ಯಾರು ಸರ್ ಇಟ್ಕೊಂಡಿರೋದು?
ನಾ ಹೇಳ್ದಲ್ರಿ, ಎಷ್ಟು ಕಾಂಗ್ರೆಸ್ನಾಗ ಅದಾರ, ಎಲ್ಲದ್ರಾಗ ಹೋದಾರ, ಯಾರು ಅದಾರನು ನೀವೇ ಅಂದಾಜು ಮಾಡಿ ಒಂದು ಅರ್ಧ ತಾಸದ ಪ್ರೋಗ್ರಾಮ್ ಮಾಡ್ಬೋದು. ಹೀಗೂ ಉಂಟೆ ಮಾಡಿರಿ ನೀವು, ಏನೋ ಅದನ್ನ ಮಾಡಿ ನನ್ನ ಮ್ಯಾಗ ಹಾಕ್ತೀರಿ.
ಅಲ್ಲ ಸರ್, ವಿಜಯೇಂದ್ರ ಇಟ್ಟೆ
ಅಲ್ಲ, ಪಕ್ಕ ಮಾಹಿತಿ ಸಿಕ್ಕಿದೆ.
ನಾ ಹೇಳ್ದು ನೋಡ್ರಿ, ನಾನು ನಾ
ಹಿಂದೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು ಬಸವನಗೌಡ ಪಾಟೀಲ್ ಹೇಳೋದು ಪಕ್ಕ ಮಾತು ಅಂತ.
ಯಾವ್ದ್ರಿ
ಹಿಂದೆ ಸಿದ್ದರಾಮಯ್ಯ ಸೆಷನ್ ಆಗಿ ಹೇಳಿ ಅಸೆಂಬ್ಲಿಯಲ್ಲಿ ಹೇಳಿದ್ರು, ಪಾಟೀಲ್ ಗೌಡ್ ನಿಜ ಸತ್ಯ ಹೇಳ್ತಾರೆ ಯಾವಾಗಲೂ ಬಸವನಗೌಡ ಪಾಟೀಲ್
ಅಸೆಂಬ್ಲಿಯಾಗ ಹೇಳ್ತಾ ಇದಾರೆ, ಸತ್ಯನ ಹೇಳ್ತಾರ ಅಂತ ಹೇಳಿ, ಸತ್ಯನ ಹೇಳ್ತಾರ ಪಾಟೀಲ್.
ನಾ ಸತ್ಯ ಹೇಳೇನು ಸಿದ್ದರಾಮಯ್ಯವ್ರಿಗೆ, ಅದಕ್ಕೆ ರಾಜೀನಾಮೆ ಕೊಡೋದು ತಿಳಿನಿ.
ಅಂತ.
ಈಗ ನಿಮ್ಮ ಗೌರವ ಉಳಿಬೇಕಾದ್ರೆ ನೋಡ್ರಿ, ಇವತ್ತೇನಾಯ್ತು ಸಿದ್ದರಾಮಯ್ಯರ ಪರಿಸ್ಥಿತಿ?
ಹಾಂ ಹಾಂ
ಹೈಕೋರ್ಟಿಗೆ ಹೋದರು, ಹೋದವ್ರು ಯಾರು ಹೈಕೋರ್ಟಿಗೆ ಅವರೇ.
ಹಾಂ ಸರ್.
ಅದು ಹೋಗದೇ ಇದ್ರೂ ಇಟ್ಟೇ ಆಗ್ತಿತ್ತು, ಪ್ರಾಸಿಕ್ಯೂಷನ್ ಆಗ್ತಿತ್ತು, ಎಫ್ ಐ ಆರ್ ಆಗ್ತಿತ್ತು, ಹಾಗೆ ಆಗ್ತಿತ್ತು. ಮತ್ತು ಅದನ್ನು ತಾವೇ ತಮ್ಮ ತಲೆ ಮ್ಯಾಗ ಹಾಕೊಂಡ್ಬಿಟ್ಟಾರೆ ಕಲ್ಲು. ಈ ರಾಜೀನಾಮೆ ಕೊಡೋದೇ ಒಳ್ಳೇದಲ್ರಿ ಅವರ ಹಿತದೃಷ್ಟಿಯಿಂದ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ನಾನು ಒಳ್ಳೆ ಸಲಹೆನೇ ಕೊಟ್ಕೊತ ಬಂದೀನಿ, ಅವ್ರು ನಮ್ಮ ಮಾತು ಕೇಳೋದಿಲ್ಲ, ಅವ್ರು ಬೇರೆ ಬೇರೆ ಮಂದಿಗೆ ಮಾತು ಕೇಳ್ತಾರೆ, ಏನು ಮಾಡೋದು.
ಪರವಾಗಿ ಇದು ಖರ್ಗೆ ಅವರು ಬದಲಾವಣೆ.
ಎಲ್ಲ ಫೇಕ್ ರೀ. ನಿಮ್ಗೆ ಹೇಳ, ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು, ತೆಗೆದವ್ರು ಯಾರು? ಅವರೇ. ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ರೀಲ್ ಓಡಿಸ್ಲಾಕತ್ರಿ ನೀವು ರಾಜ್ಯದಾಗ. ಮಲ್ಲಿಕಾರ್ಜುನ್ ಖರ್ಗೆ ಆಗುವ ಸಂಭವ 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 ಅಂದ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಐದು ಎಕರೆ ಜಮೀನು ಅದು ತೆಗೆದು ಅದು ಅವರೇ. ನಾ ಬಿ ಜೆ ಪಿಯವ್ರು ಏನೂ ಮಾಡಿಲ್ಲ ಪಾಪ, ಬಿ ಜೆ ಪಿಯವ್ರು ಪ್ರಯಾಸೇ ಮಾಡಿಲ್ಲ. ಅವ್ರು ತಂದು ಕೊಟ್ಟಾರ, ನಾವು ಹೇಳಿ ಅಟ್ಟೆ ಇಟ್ಟೆ. ಪಾದಯಾತ್ರೆ ಮಾಡಿಸೋರು ಅವರೇ, ಮತ್ತಿನ್ನ ಏನು ಮಾಡಬೇಕು?